ಕ್ಲಾಸಿಗೆ ಮೇಡಮ್ ಬಂದ ತಕ್ಷಣ ಹುಡುಗರೆಲ್ಲ ಗಪ್ಚುಪ್. ಇಲ್ಲೂ ಮೊದಲು ಮೇಡಮೇ ಬಂದಿದ್ದಾರೆ, ಮಾತಾಡಿದ್ದಾರೆ, ನಾನು ಗಪ್ಚುಪ್ಪು. ಎಲ್ಲ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅದನ್ನೇ ಹೇಳ್ತಾ ಹೋದರೆ ಕಾಪಿ ಹೊಡೆದು ಮಾತಾಡ್ತೀನಿ ಅನ್ಕೊಂಡ್ಬಿಡ್ತಾರೆ ಎಲ್ಲರೂ. ಸ್ವಲ್ಪ ಗೊತ್ತಾಗುತ್ತೆ, ಆದರೂ ವಿಷಯ ಪೂರ ಹೇಳಿದ್ಮೇಲೆ ಇನ್ನೇನು ಹೇಳೋದು ಉಳಿದಿರಲಿಲ್ಲ. ಆದರೂ ಒಂದು ನಮ್ಮ ನೀತಿ ಬದುಕು, ಒಂದು ಸಮಾರಂಭಕ್ಕೆ ಕರೆದ ಮೇಲೆ ನಾಲ್ಕು ಮಾತಾಡಲೇಬೇಕು, ಆಡ್ತೀನಿ. ಪ್ರಿಯ ಅವಿನಾಶ್ ಅವರೇ, ಪ್ರಿಯ ಸ್ನೇಹಲ್ರವರೇ, ಅಮೃತಾನೇ ಕೊಡ್ತಾರೆ ಬೆಳಗಾಗಿದ್ದು ನನಗೆ, ಅಮೃತರಾಜ್ ಅಂತ. ಒಂದೊಂದು ಸಲ ಕಾಂಪಿಟೇಷನ್ ಮಾಡ್ತಾರೆ. 4 ಗಂಟೆಗೆ ನಾನು ಮೆಸೇಜ್ ಕಳ್ಸಿದ್ರೆ 3:45ಗೆ ಕಳ್ಸಲ್ಲ ಕಳ್ಸಿರ್ತಾರೆ ಅವರು. ಅವ್ರು 3:45 ಕಳ್ಸಿದ ದಿವಸ ನಾನು ಎದ್ದು ಬಿಟ್ಟು 3:30ಗೆ ಕಳಿಸ್ತೀನಿ. ಹೀಗೆ ಆಗ್ತಾ ಹೋದರೆ ನಮಗೆ ದಿವಸ ಶಿವರಾತ್ರಿ ಆಗುತ್ತೆ. ಆದರೂ ಆ ವಿಶ್ವಾಸ ಪ್ರೀತಿ ಇದೆಯಲ್ಲ ಅಮೃತರಾಜ್ ಅವರ ಒಂದು ಆ ವಿಶ್ವಾಸಕ್ಕೆ ನಮಸ್ಕಾರ ಮಾಡ್ತಾ, ಇಲ್ಲಿ ಒಂದೇ ಒಂದು, ಯಾವುದೇ ಹುಡುಗರಾದರೂ ದಯವಿಟ್ಟು ದಯವಿಟ್ಟು ನಿಮ್ಮ ಜೀವನದಲ್ಲಿ ಒಂದೇ ಗುರಿ ಇಟ್ಕೊಳ್ಳಿ. ಒಂದೇ ಗುರಿ ಇಟ್ಟಾಗ ಏಕಲವ್ಯ ಅಂತಾರೆ, ಅದನ್ನು ಸಾಧಿಸ್ಬೋದು. ನಾನು ಇದಾಗ್ಬೋದು, ಅದಾಗ್ಬೋದು, ಅಥವಾ ಇದಾಗ್ಬೋದು, ಅದಾಗ್ತೀನಿ, ಇದಾಗ್ತೀನಿ ಅಂತ ಒಂದು 10 ಅಂದ್ಕೊಂಡ್ರೆ ಆಗಲ್ಲ. ಏನಾಗಬೇಕು ಅದನ್ನು ನೀವು ಒಂದೇ ಒಂದು ನಿರ್ಧಾರ ಮಾಡಿ, ಆ ನಿರ್ಧಾರಕ್ಕೆ ನೀವು ಒಪ್ಕೊಂಡು ನಿಮ್ಮ ಎಲ್ಲ ಸಮಯನ ಅದಕ್ಕೆ ಉಪಯೋಗಿಸ್ಕೊಂಡ್ರೆ ಯಶಸ್ಸು ಅನ್ನೋದು ನಿಮ್ಮ ಪಾಲಿಗೆ ಇದ್ದೇ ಇರುತ್ತೆ. ಗುರಿ ಒಂದೇ ಇರಬೇಕು. ನನ್ನ ಜೀವನದಲ್ಲಿ ಇದ್ದಿದ್ದ ಗುರಿ ಒಂದೇನೆ. ಬೇಕಾದಷ್ಟು ಜನ ಡಾಕ್ಟ್ರುಗಳು, ಇಂಜಿನಿಯರು ಏನೇನೋ ಆಗಿದ್ರು, ನನಗಿದ್ದಿದ್ದು ಒಂದೇ ಗುರಿ. ನಾ ಇವತ್ತು ಏನಾಗಿದ್ದೀನಿ ಅದಾಗಬೇಕು ಅಂತಲೇ. ನನ್ನಂಥ ಪ್ರತಿಭೆ ಇರುವಂಥ ಹುಡುಗನ ಯಾವ ಸ್ಕೂಲ್ನಲ್ಲೂ ನೋಡಿರಲಿಲ್ಲ. ಎಷ್ಟು ಕ್ಲಾಸ್ಗಳಾಗುತ್ತೆ, ಅದರಲ್ಲಿ 90 ಭಾಗ ಕ್ಲಾಸ್ಗಳು ಹೇಳ್ಬೋದೋ ಇಲ್ವೋ, ಆದರೂ ಹೇಳಬೇಕಾಗತ್ತೆ. ಚಕ್ಕರ್ ಹೊಡೆದವನು ನಾನು. ಆದರೆ ನೀವು ಮಾಡಬೇಡಿ, ನೀವು ಮಾಡಬೇಡಿ, ನೀವು ಮಾಡಬೇಡಿ. ನಾನು ಏನು ಮಾಡಿದ್ದೀನಿ ತಪ್ಪು, ಅದು ಸರಿಯಾಗಿದ್ದಿದ್ರೆ ಬಹುಶಃ ಆ ಥರ ಕೂತ್ಕೋತಾ ಇದ್ದೆ ನಾನು, ಆ ಥರ ಕೂತ್ಕೋತಾ ಇದ್ದೆ.
ಜೀವನದಲ್ಲಿ ಓದಬೇಕು, ಮುಂದುವರಿಬೇಕು ಅಂತ ಯಾವ ತಂದೆ ತಾಯಿಯು ಆಸೆ ಪಡ್ತಾ ಇರ್ತಾರೆ. ಆ ಮಕ್ಕಳಿಗೆ ಪಾಠ ಹೇಳ್ಕೊಡೋ ಶಿಕ್ಷಕರು ಅದೆಷ್ಟು ಪ್ರೀತಿ ವಿಶ್ವಾಸದಿಂದ ಹೇಳ್ಕೊಡ್ತಾರೆ. ಅದನ್ನು ಗಮನ ಇಟ್ಟು ಕೇಳ್ತಾ ನಮ್ಮ ಮನಸ್ಸಿನ ಆಸೆನೂ ಬೆಳೆಸ್ಕೊತಾ ಹೋದರೆ ಹುಡುಗ ಅಥವಾ ಹುಡುಗಿ ಸಕ್ಸಸ್ ಆಗೋದ್ರಲ್ಲಿ ಯಾವುದೂ ಇಲ್ಲ. ನಾನು ಒಂದೇ ಹೇಳಬಲ್ಲೆ, ಮಕ್ಕಳ ತುಂಬ ಚೆನ್ನಾಗಿರಿ, ತುಂಬ ಚೆನ್ನಾಗಿರಿ. ಈ ಬದುಕು ಒಂದೇ ಬದುಕು. ಈ ಒಂದೇ ಬದುಕನ್ನು ಪ್ರತಿ ಕ್ಷಣ ಪ್ರತಿ ಕ್ಷಣನೂ ಸಂತೋಷವಾಗಿರಬೇಕು, ಆನಂದವಾಗಿರಬೇಕು. ನಮ್ಮ ಸುತ್ತಮುತ್ತ ನಗು ಇರಬೇಕು, ಆನಂದ ಇರಬೇಕು, ಸಂತೋಷ ಇರಬೇಕು, ನೆಮ್ಮದಿ ಇರಬೇಕು ಅನ್ನೋದನ್ನು ಮನಸ್ಸಲ್ಲಿ ಬೆಳೆಸ್ಕೊತಾ ಹೋಗಿ ಜನಗಳ ಜೊತೆ ಬೆರೀರಿ, ಬಾಳಿ, ನಗ್ನಗ್ತಾ ಸಂತೋಷವಾಗಿರಿ. ನಿಮ್ಮ ಈ ಸಂತೋಷ ನೋಡೋದಕ್ಕೆ ಪ್ರತಿಯೊಬ್ಬ ತಂದೆ ತಾಯಿಯು ಇಷ್ಟಪಡ್ತಾರೆ, ಪ್ರತಿಯೊಬ್ಬ ಶಿಕ್ಷಕರು ಇಷ್ಟಪಡ್ತಾರೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬ ಸ್ನೇಹಿತರು ಆಸೆ ಪಡ್ತಾರೆ. ಆ ಎಲ್ಲರ ಆಸೆನ ನೆರವೇರಿಸೋ ಶಕ್ತಿ ಆ ಭಗವಂತ ನಿಮಗೆ ಕೊಡಲಿ ಅಂತ ಹೇಳ್ತಾ, ಜಾಸ್ತಿ ಮಾತಾಡಬಾರ್ದು ಅಂದ್ಕೊಂಡಿದ್ದೆ ಮೇಡಮ್, ಸಾರಿ ಮಾತಾಡ್ಬಿಟ್ಟೆ. ಏನು ತಿರ್ಗಾ ಸ್ಕೂಲು ಕ್ಲಾಸ್ ಆಗೋಗಿದೆ, ಅದು ಬೇಕು ನನಗೆ, ಅದು ಕೊಟ್ಟರೆ ನಾನು ಅಲ್ಲಿ ಹೋಗ್ಬೋದು. ನಮಸ್ಕಾರ.